ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಇವೆಂಟ್ಗಳು ಈ ವಾರ ಇದೆ. ಜೊತೆಗೆ ಈ ವಾರ ನಮ್ಮ ಮಾರ್ಕೆಟ್ಗೆ ತುಂಬಾನೇ ಇಂಪಾರ್ಟೆಂಟ್ ವೀಕ್ ಅಂತ ಹೇಳ್ಬೋದು. ಅದು ಯಾಕೆ ಅನ್ನೋದನ್ನ ಮುಂದೆ ಹೇಳ್ತೀನಿ, ನೋಡೋಣ ಬನ್ನಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಕಳೆದ ವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಫ್ರೈಡೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡುಬಂತು. ತುಂಬಾ ಬ್ಯಾಡ್ ನ್ಯೂಸ್ ನ ನಂತರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡುಬಂತು. ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, more than two percent down ಅಲ್ಲಿ ಇದೆ ನಮ್ಮ ಮಾರ್ಕೆಟ್. ಸೊ ಕಳೆದ ವಾರ ಒಳ್ಳೆ ಪ್ರಮಾಣದ ಕರೆಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಲಾಸ್ಟ್ ಫೈವ್ ಡೇಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಇದೆ. ಇದು ಇನ್ನೂ ಜಾಸ್ತಿ ಇರ್ತಾ ಇತ್ತು, ಬಟ್ ಶುಕ್ರವಾರದ ರಿಕವರಿ ನಂತರ ಎರಡೂವರೆ ಕಂಡು ಬಂದಿದೆ. ಇನ್ ಕೇಸ್ ಶುಕ್ರವಾರ ಒಳ್ಳೆ ಪ್ರಮಾಣದ ರಿಕವರಿ ಆಗಿಲ್ಲ ಅಂದ್ರೆ more than three percent down fall ಇರ್ತಾ ಇತ್ತು. ಸೊ ಓವರ್ ಆಲ್ ಸದ್ಯದ ಮಟ್ಟಿಗೆ ನೆಗೆಟಿವ್ ಸೆಂಟಿಮೆಂಟ್ ನಮ್ಮ ಮಾರ್ಕೆಟ್ ಅಲ್ಲಿ ಇದೆ. ಹಾಗೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡೋದಾದ್ರೆ ಶುಕ್ರವಾರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಫ್ ಪರ್ಸೆಂಟ್ ಡೌ ಜೋನ್ಸ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. But highly volatile market session ಕಳೆದ ವಾರ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ನೋಡಬಹುದು. ನಂತರ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲಿ ಶುಕ್ರವಾರ ಕೂಡ more than two percent down fall ಕಂಡು ಬಂದಿದೆ. ಇಲ್ಲೂ ದೊಡ್ಡ ಮಟ್ಟದ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ wow, more than six percent correction ಕಂಡು ಬಂದಿದೆ ನಾಸ್ಡಾಕ್ ಅಲ್ಲಿ. ಕಳೆದ ವಾರ ನಾಸ್ಡಾಕ್ ಅಂತೂ ಯಾವುದೇ ರಿಕವರಿ ಮಾಡುವಂತ ಲಕ್ಷಣವನ್ನ ತೋರಿಸೇ ಇಲ್ಲ. ನೋಡಬಹುದು, ಓಪನಿಂಗ್ ಇಂದ ಡೌನ್ಗೆ ಹೋಗ್ತಾ ಇದೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಹಾಗೂ ಅಮೆರಿಕನ್ ಮಾರ್ಕೆಟ್ ಎರಡನ್ನೂ ನೋಡಿದ್ರು ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ ಕಳೆದ ವಾರ. ಸೊ ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಅಂತ. ಸೊ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಹಾಗೂ ಅಮೆರಿಕನ್ ಮಾರ್ಕೆಟ್ ಅನ್ನ ಮೇಲೆ ಕೆಳಗಡೆ ತಗೊಂಡು ಹೋಗಬಹುದಾಗಿರುವಂತಹ ವಿಚಾರಗಳಿಗೆ ಬಂದ್ರೆ ಇಸ್ರೇಲ್ ಇರಾನ್ ಕಾನ್ಫ್ಲಿಕ್ಟ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಸೊ ನಿಮ್ಗೆ ಈಗಾಗಲೇ ಗೊತ್ತಿದೆ. ಇದೇ ಕಾರಣಕ್ಕೆ ಶುಕ್ರವಾರ ಮಾರ್ನಿಂಗ್ ಒಳ್ಳೆ ಡೌನ್ ಫಾಲ್ ಕೂಡ ಕಂಡು ಬಂತು, ನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂತು. ಸೊ ವೇರಿಯಸ್ ನ್ಯೂಸ್ಗಳು ಇಸ್ರೇಲ್ ಇರಾನ್ ಇಂದ ಬರ್ತಿದ್ದಾವೆ. ಸೊ ಇಸ್ರೇಲ್ ಇರಾನ್ ಕಾನ್ಫ್ಲಿಕ್ಟ್ ನ ಮೇಲೆ ಎಲ್ಲರ ಗಮನ ಇರಬೇಕಾಗುತ್ತೆ. ಈಗಾಗಲೇ ಇರಾನ್ ನೋಡಬಹುದು, warns Israel our next response will be at maximum level. So ತಿರ್ಕೊಂಡು ಏನಾದ್ರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಅಟ್ಯಾಕ್ ಮಾಡಬೇಕಾಗುತ್ತೆ ಅನ್ನುವಂತ ವಾರ್ನಿಂಗ್ ಅನ್ನ ಇರಾನ್ ಕೊಡ್ತಿದೆ. ಇಸ್ರೇಲ್ ಕೂಡ ಪ್ರತೀಕಾರಕ್ಕಾಗಿ ಕಾಯ್ತಿದೆ ಅಂತ ಹೇಳ್ಬೋದು. ಆ ರೀತಿಯ ಸಿಚುಯೇಷನ್ ಇಸ್ರೇಲ್ ಅಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಯಾವ ಕ್ಷಣ ಯಾವ ನ್ಯೂಸ್ ಬರುತ್ತೋ ಗೊತ್ತಿಲ್ಲ. ಹಾಗಾಗಿ ಈ ಕಡೆ ಗಮನ ಇಟ್ಟಿರ್ಲೇಬೇಕಾಗತ್ತೆ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಈ ವಾರ. ಹಾಗಾಗಿ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಅಂತೂ ಈ ವಾರ ಸ್ವಲ್ಪ ಎಚ್ಚರಿಕೆಯ ನಡೆಯನ್ನ ಇಡಬಹುದಾಗಿರುವಂತಹ ಸಾಧ್ಯತೆಗಳೇ ಜಾಸ್ತಿ ಇದೆ ಈ ಮಿಡ್ಲ್ ಈಸ್ಟ್ ಟೆನ್ಷನ್ ನ ಕಾರಣಕ್ಕೆ. ಇದು ನೋಡಬಹುದು, lingering Middle East tensions and upcoming U S P C figure set to test investors nerves next week. So ನಂತರ ಇರುವಂತಹ ಇವೆಂಟ್ಗಳ ಕಡೆ ಬರೋದಾದ್ರೆ ಅಮೆರಿಕದ G D P data release ಆಗ್ತಾ ಇದೆ ಈ ವಾರ. Q one G D P data release ಆಗ್ತಾ ಇದೆ ನೋಡಬಹುದು, twenty fifth April. Estimations two point five percent ಇದೆ.
ಮಂತಂತೂ ಒಳ್ಳೆ ಪ್ರಮಾಣದ ಡೇಟಾ ಕಂಡು ಬಂದಿತ್ತು. ಸೊ ಈ ವಾರ ಬರುವಂತ ಡೇಟಾ ಮೇಲೂ ಕೂಡ ಕಣ್ಣಿದೆ. ಎರಡೂವರೆ ಪರ್ಸೆಂಟ್ ಎಸ್ಟಿಮೇಷನ್ಸ್ ಇದೆ. ಸೊ ನೋಡೋಣ, ಇದಕ್ಕಿಂತ ಜಾಸ್ತಿ ಬಂದ್ರೆ ಆಬ್ವಿಯಸ್ಲಿ ಅದು ಒಂದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ಎಲ್ಲರ ಗಮನ U S G D P ಡೇಟಾದ ಮೇಲೆ ಇದ್ದೇ ಇರುತ್ತೆ. ಈ ವಾರ ಇಪ್ಪತ್ತೈದನೇ ತಾರೀಕು ರಿಲೀಸ್ ಆಗುತ್ತೆ. ಇಪ್ಪತ್ತಾರನೇ ತಾರೀಕು ನಮಗೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗಬಹುದು. ನಂತರ ಮ್ಯಾನುಫ್ಯಾಕ್ಚರಿಂಗ್ ಪಿ ಎಂ ಐ ಕೂಡ ರಿಲೀಸ್ ಆಗ್ತಾ ಇದೆ ಈ ವಾರ ಅಮೆರಿಕದ್ದು. ಅದ್ರ ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ಸೊ ನೋಡಬಹುದು, ಏಪ್ರಿಲ್ ಇಪ್ಪತ್ತ್ ಮೂರಕ್ಕೆ ರಿಲೀಸ್ ಆಗ್ತಾ ಇದೆ, ಅಂದ್ರೆ ಮಂಗಳವಾರ. ಸೊ ಇದ್ರ ಮೇಲೂ ಕೂಡ ಗಮನ ಕೊಡಬಹುದು. ಎಸ್ಟಿಮೇಷನ್ಸ್ ಫಿಫ್ಟಿ ಟೂ ಇದೆ. ಸೊ ನೋಡೋಣ ಎಷ್ಟು ಮಟ್ಟಿಗೆ ಬರುತ್ತೆ ಅಂತ P M I data. Next Bank of Japan ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಇದೆ ಈ ವಾರ. ಅದು ಯಾವತ್ತು ಅಂತ ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು, ಇಪ್ಪತ್ತ್ ಮೂರನೇ ತಾರೀಕು ಅಗೈನ್. ಜಪಾನ್ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ನೀವು ಇಲ್ಲಿ ನೋಡಬಹುದು ಹಿಂದಿನ ಡೇಟಾಗಳನ್ನ, ಮೈನಸ್ ಅಲ್ಲಿ ಇತ್ತು ಜಪಾನ್ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ಗಳು. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕೂಡ ಇಲ್ಲಿದೆ. ಎಲ್ಲ ನೋಡಬಹುದು, minus zero point one zero, minus zero point one zero. ಈ ಲಾಸ್ಟ್ ಮೀಟಿಂಗ್ ಅಲ್ಲಿ ಮಾತ್ರ ಪಾಸಿಟಿವ್ ಗೆ ಬಂದಿತ್ತು. ನೋಡಬಹುದು, March eighteen zero point one zero positive. So ಈ ಕಾರಣಕ್ಕಾಗಿ ಬ್ಯಾಂಕ್ ಆಫ್ ಜಪಾನ್ ನ ಡಿಸಿಷನ್ ಮೇಲೂ ಕೂಡ ಗಮನ ಇಡಬಹುದು. ಅದು ಇಪ್ಪತ್ತ್ ಮೂರನೇ ತಾರೀಕು, ಸಾರಿ, ಇಪ್ಪತ್ತ್ ಮೂರಲ್ಲ, ಇಪ್ಪತ್ತೈದನೇ ತಾರೀಕು. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುವಂತ ಇವೆಂಟ್ ಅಂತಂದ್ರೆ ಈ ವಾರ ಅದು ಕ್ರೂಡ್ ಆಯಿಲ್. ಮಿಡ್ಲ್ ಈಸ್ಟ್ ಇಂದ ಯಾವ ನ್ಯೂಸ್ ಬರುತ್ತೆ ಅನ್ನೋದ್ರ ಮೇಲೆ ಕ್ರೂಡ್ ಆಯಿಲ್ ನ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸೊ ನೀವು ಶುಕ್ರವಾರದ ಮಾರ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಮೋರ್ ದನ್ ನೈಂಟಿ ಡಾಲರ್ ಹೋಗಿತ್ತು. ನಂತರ ಕರೆಕ್ಷನ್ ಕಂಡು ಬಂತು. ಏನು ಇರಾನ್ ಇಂದ ಒಂದು ನ್ಯೂಸ್ ಬಂತು, ಆ ನ್ಯೂಸ್ ಬಂದ ಮೇಲೆ ಇಲ್ಲಿ ಕರೆಕ್ಷನ್ ಕಂಡು ಬಂತು. ಹಾಗಾಗಿ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ಮಧ್ಯಾಹ್ನದ ನಂತರ. ಸೊ ಇರಾನ್ ಇಸ್ರೇಲ್ ಇಂದ ಯಾವ ರೀತಿಯ ನ್ಯೂಸ್ ಬರುತ್ತೆ ಅನ್ನೋದ್ರ ಮೇಲೆ ಕ್ರೂಡ್ ಆಯಿಲ್ ನ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಅಲ್ಲಿಂದ ಬ್ಯಾಡ್ ನ್ಯೂಸ್ ಬಂತು ಅಂದ್ರೆ ಇಲ್ಲಿ ರ್ಯಾಲಿ ಬರುತ್ತೆ, ಗುಡ್ ನ್ಯೂಸ್ ಬಂತು ಅಂದ್ರೆ ಕರೆಕ್ಷನ್ ಕಂಡು ಬರ್ಬೋದು. ಹಾಗಾಗಿ ಇದ್ರ ಮೇಲೂ ಕೂಡ ಗಮನ ಕೊಡಬೇಕಾಗುತ್ತೆ. So eighty seven, eighty six ಅಥವಾ ninety, below ninety dollar trade ಆಗ್ತಿದ್ರೆ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ. ಅದ್ರ ಮೇಲೆ ಹೋದ್ರೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಏನು ಇಂಪ್ಯಾಕ್ಟ್ ಆಗೋಲ್ಲ, ಶಾರ್ಟ್ ಟರ್ಮ್ ಆಗಿದೆ ಅದು. ಬಟ್ ಜಾಸ್ತಿ ದಿನ ninety five, ninety six, hundred dollar range ಅಲ್ಲಿ ಟ್ರೇಡ್ ಆದ್ರೆ ಖಂಡಿತ ಅದು ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡುತ್ತೆ ಅಗೇನ್ ಇನ್ಫ್ಲೇಷನ್ ಮೇಲೆ. ಸೊ ಅದಂತೂ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ಬ್ರೆಂಟ್ ಕ್ರೂಡ್ ಮೇಲೂ ಕೂಡ ಈ ವಾರ ನಿಮ್ಮ ಗಮನ ಇರಬೇಕಾಗುತ್ತೆ. ಸೊ ನೆಕ್ಸ್ಟ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬರೋದಾದ್ರೆ, ಅಂದ್ರೆ ನಮ್ಮ ಇಂಟರ್ನಲ್ ನ್ಯೂಸ್ಗೆ ಸಂಬಂಧಪಟ್ಟಂತೆ ಈ ವಾರ one of the busiest week ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಮೊದಲಿಗೆ ಹೇಳಿದೆ ಯಾಕೆ ಈ ವಾರ ಇಂಪಾರ್ಟೆಂಟ್ ವೀಕ್ ಅನ್ನೋದನ್ನ ನಾನು ಕೊನೆಯಲ್ಲಿ ಹೇಳ್ತೀನಿ ಅಂತ. ಈ ವಾರ ಸಾಕಷ್ಟು ದೊಡ್ಡ ದೊಡ್ಡ ಕಂಪನಿಗಳ ರಿಸಲ್ಟ್ ಇದೆ. ಸೊ ಹಾಗಾಗಿ one of the busiest week ಅಂತಾನೆ ಹೇಳ್ಬೋದು. ಸುಮಾರು ಕಂಪನಿಗಳಿದಾವೆ ನೋಡ್ಬೋದು. ಬಿರ್ಲಾ ಮನಿ ರಿಸಲ್ಟ್ ಇದೆ, ಪರ್ಸಿಸ್ಟೆಂಟ್ ಸಿಸ್ಟಮ್ ನ ರಿಸಲ್ಟ್ ಇದೆ, ಅದು ಇವತ್ತೇ ಇದೆ. ಆರ್ತಿ ಸರ್ಫೆಕ್ಟೆಂಟ್ಸ್ ರಿಸಲ್ಟ್ ಇದೆ ನಾಳೆ. ರಾಜ್ ರತನ್ ಗ್ಲೋಬಲ್ ವೈರ್, ರ್ಯಾಲಿಸ್ ಇಂಡಿಯಾ, ರಿಲಯನ್ಸ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಇದೆ ಇಪ್ಪತ್ತೆರಡನೇ ತಾರೀಕು. ತೇಜಸ್ network, Akshita cotton, I C I C I Prudential, Nelco result ಇದೆ, ಟಾಟಾ ಕನ್ಸ್ಯೂಮರ್ ರಿಸಲ್ಟ್ ಇದೆ, ಟಾಟಾ ಎಲ್ಕ್ಸಿ, ಫೈವ್ ಪೈಸಾ, Axis bank, D C B, Equitas small finance bank, Indian hotels, Lodha builders, L T I Mindtree, A C C, Aavas financiers, Avantel, Bajaj finance ನೋಡ್ಬೋದು. ಇಪ್ಪತ್ತೈದನೇ ತಾರೀಕು ಬಜಾಜ್ ಫೈನಾನ್ಸ್ ನ ರಿಸಲ್ಟ್ ಇದೆ. ಸೈಯಂಟ್ ರಿಸಲ್ಟ್ ಇದೆ ಇಪ್ಪತ್ತೈದಕ್ಕೆ. ಕೆ ಪಿ I green ನ ರಿಸಲ್ಟ್ ಇದೆ ಇಪ್ಪತ್ತೈದನೇ ತಾರೀಕು. Laurus labs, L T T S, Mphasis, Nestle India, Olectra Green result ಕೂಡ ಇದೆ ಈ ವಾರ. Tanla Platform, Tech Mahindra, T T M L, U T I A M C, Zensar Tech ನ ರಿಸಲ್ಟ್ ಇದೆ. ಅತುಲ್ ಲಿಮಿಟೆಡ್, ಹಾಗೆ ಬಜಾಜ್ ಫಿನ್ಸರ್ವ್, ಬಜಾಜ್ ಹೋಲ್ಡಿಂಗ್ ಎರಡು ರಿಸಲ್ಟ್ ಇದೆ ಇಪ್ಪತ್ತಾರನೇ ತಾರೀಕು. ನೆಕ್ಸ್ಟ್ ಎಚ್ ಸಿ ಎಲ್ ಟೆಕ್ ನ ರಿಸಲ್ಟ್ ಕೂಡ ಇದೆ ಇಪ್ಪತ್ತಾರಕ್ಕೆ. ಮಹಾರಾಷ್ಟ್ರ ಬ್ಯಾಂಕ್, ಮಾರುತಿ ಸುಜುಕಿ, ಮಸ್ತೆಕ್, ನೆಕ್ಸ್ಟ್ ಶಕ್ತಿ ಪಂಪ್ಸ್ ನೋಡಬಹುದು. ಸುಮಾರು ಕಂಪನಿಗಳಿದಾವೆ. ಎಸ್ಪೆಷಲಿ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ಗಳು. ಹಾಗೆ ನಮ್ಮ ಚಾನಲ್ ಅಲ್ಲಿ ಹಲವಾರು ಸಲ ಈ ಕಂಪನಿಗಳ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ. ನೋಡಬಹುದು, ಎಸ್ ಬಿ I card ನ ರಿಸಲ್ಟ್ ಕೂಡ ಇದೆ ಈ ವಾರ. ಸೊ ಸಾಕಷ್ಟು ದೊಡ್ಡ ದೊಡ್ಡ ಕಂಪನಿಗಳ ರಿಸಲ್ಟ್ ಇದೆ ಈ ವಾರ. ಸೊ ಹಾಗಾಗಿ one of the busiest week ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಈ ವಾರ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಸಾಕಷ್ಟು ಇಂಡೆಕ್ಸ್ ಅಲ್ಲಿರುವಂತಹ ಕಂಪನಿಗಳ ರಿಸಲ್ಟ್ ಕೂಡ ಇದೆ. ಸೊ ಈ ಎಲ್ಲ ರಿಸಲ್ಟ್ ಗಳ ಮೇಲೂ ಕೂಡ ನೀವು ಗಮನ ಇಡಬೇಕಾಗುತ್ತೆ. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಕಡೆ ಆದ್ರೂ ಕೂಡ ಗಮನ ಕೊಡಬೇಕಾಗುತ್ತೆ. ಎಂ ಸಿ ಎಕ್ಸ್ ನೋಡಬಹುದು. ಸೊ ಈ ಎಲ್ಲ ಸ್ಟಾಕ್ ಗಳನ್ನ ನಾನೇನೀಗ ಮೆನ್ಷನ್ ಮಾಡಿದೆ, ಅವನ್ನ ಒಬ್ರಲ್ಲ ಒಬ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾರೆ ಇರ್ತೀರಿ. So most of the time ಅಂತವ್ರು ಇನ್ವೆಸ್ಟ್ ಕೂಡ ಮಾಡಿರ್ಬೋದು. ಹಾಗಾಗಿ ಎಲ್ಲ ಕಂಪನಿಗಳನ್ನ ನಿಮ್ಮ ರಡಾರ್ ಇಟ್ಕೊಂಡಿರಿ. ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಇವೆಂಟ್ಗೆ ಬರೋದಾದ್ರೆ F I S D I S activities. F I S ಇಲ್ಲಿವರೆಗೂ ನೋಡಬಹುದು, ಇಪ್ಪತ್ತೆರಡು ಸಾವಿರದ ಇನ್ನೂರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ I S ಇಪ್ಪತ್ತೊಂದು ಸಾವಿರದ ಇನ್ನೂರ ಅರವತ್ತೆಂಟು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು ಸೆಲ್ ಮಾಡಿದ್ದನ್ನ ಇವರು ಬೈ ಮಾಡ್ತಿದ್ದಾರೆ. ಸೊ ಕಂಟಿನ್ಯೂಸ್ ಆಗಿ ಹಗ್ಗ ಜಗ್ಗಾಟ ನಡೀತಾ ಇದೆ. ಎಫ್ ಐ ಎಸ್ ಅಂತೂ ಇಂಡಿಯನ್ ಮಾರ್ಕೆಟ್ ಇಂದ ತೆಗಿತಾನೆ ಇದ್ದಾರೆ. ಸೊ ನೋಡೋಣ ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸೊ ಇದ್ರ ಕಡೆ ಕೂಡ ಗಮನ ಕೊಡಬಹುದು. ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ I P O ಈ ವಾರ J N K India I P O open ಆಗ್ತಾ ಇದೆ. ಇಪ್ಪತ್ತ್ ಮೂರನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಕ್ಲೋಸ್ ಆಗುತ್ತೆ. ಸೊ ಇದ್ರ ಕಡೆ ಕೂಡ ಗಮನ ಕೊಡಬಹುದು ಇಂಟ್ರೆಸ್ಟ್ ಇರೋರು. ನೆಕ್ಸ್ಟ್ ಈ ವಾರ ಕಾರ್ಪೊರೇಟ್ ಆಕ್ಷನ್ ಇರುವಂತ ಕಂಪನಿಗಳ ಕಡೆ ಬಂದ್ರೆ ಏಜಿಸ್ ಲಾಜಿಸ್ಟಿಕ್ಸ್ ನೋಡಬಹುದು, ಡಿವಿಡೆಂಡ್ ಇದೆ. S M gold E G M ಇದೆ. ಟಿಪ್ಸ್ ಇಂಡಸ್ಟ್ರೀಸ್ ಬೈಬ್ಯಾಕ್ ಇದೆ. ಅನೂಪ್ ಇಂಜಿನಿಯರಿಂಗ್ ನ ಬೋನಸ್ ಇಶ್ಯೂ ಇದೆ, one is to one ratio. Asta D M special dividend ನೂರ ಹದಿನೆಂಟು ರೂಪಾಯಿ, ಇಪ್ಪತ್ತ್ ಮೂರನೇ ತಾರೀಕಿದೆ ex date. Bhakti gems E G M ಇದೆ. ಫೋರ್ಟಿಸ್ ಮಲಾರ್ ಹಾಸ್ಪಿಟಲ್ಸ್ ನ ಇಂಟರಿಮ್ ಡಿವಿಡೆಂಡ್ ಇದೆ forty rupees. I F L finance ನ ರೈಟ್ಸ್ ಇಶ್ಯೂ ಇದೆ. ನಿಕ್ಕೋ ಯುಕೋ ಇ ಜಿ ಎಂ ಇದೆ. ಸೌಭಾಗ್ಯ ರೈಟ್ ಇಶ್ಯೂ ಇದೆ. ನೆಕ್ಸ್ಟ್ ವ್ಯೂ now ಇನ್ಫ್ರಾದ ಡಿವಿಡೆಂಡ್ ಇದೆ. ಭಾರತ್ ಬಿಜ್ಲಿ ಸ್ಟಾಕ್ ಸ್ಪ್ಲಿಟ್ ಇದೆ, ಇಪ್ಪತ್ನಾಲ್ಕನೇ ತಾರೀಕು ಎಕ್ಸ್ ಡೇಟ್ ಇದೆ. I C I C securities interim dividend ಇದೆ. ಸೊ ಎಲ್ಲ ಕಾರ್ಪೊರೇಟ್ ಆಕ್ಷನ್ ಇರುವಂತಹ ಕಂಪನಿಗಳ ಕಡೆ ಕೂಡ ಬೇಕಿದ್ರೆ ಗಮನ ಕೊಡಬಹುದು. ಈ ಬೋನಸ್ ಸ್ಪ್ಲಿಟ್ ಇರುವಂತಹ ಸ್ಟಾಕ್ಗಳು ಅವತ್ತು ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಇನ್ ಕೇಸ್ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಪ್ರೈಸ್ ಕಡಿಮೆ ಕಂಡು ಬರುತ್ತೆ. ಹಾಗಾಗಿ ಅಂತ ಸಮಯದಲ್ಲಿ ಏನು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಇದು ಬೋನಸ್ ನ ಹಾಗೂ ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಅಡ್ಜಸ್ಟ್ಮೆಂಟ್ ಆಗಿರುತ್ತೆ. ಬಟ್ ಅಡಿಷನಲ್ ಶೇರ್ಗಳು ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗೋವರೆಗೂ ಅಲ್ಲಿ ನೆಗೆಟಿವ್ ತೋರಿಸ್ತಾ ಇರುತ್ತೆ ನಿಮ್ಮ ಅಕೌಂಟ್ ಅಲ್ಲಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು, ಭಯ ಪಡುವಂತದ್ದೇನಿರೋದಿಲ್ಲ. ಓವರ್ ಆಲ್ ಈ ಎಲ್ಲ ಇವೆಂಟ್ಗಳ ಕಡೆ ಗಮನ ಇರಲಿ. Especially important Iran Israel conflict ಕಡೆ. Next results, U S G D P data. So results ಅಂತೂ ಈ ವಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತವೆ. ಅದರ ಕಡೆ ನಿಮ್ಮ ಎಲ್ಲ ಗಮನ ಇರಲಿ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.